ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ದೇವರ ಹಿಪ್ಪರಗಿ ಪಟ್ಟಣದಲ್ಲಿ ನಡೆದ ಹೋರಾಟ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಆರ್ ಬಿ ಗವಾಯಿ ಅವರ ಮೇಲೆ ಆರ್ಎಸ್ಎಸ್ ಮನುವಾದಿ ವಕೀಲರಾದಂತಹ ಕಿಶೋರ್ ಅವರು ಶೂ ಎಸೆದು ಅವಮಾನ ಮಾಡಿರುವ ನಿಮಿತ್ತ ಈ ಘಟನೆಯನ್ನ ವಿರೋಧಿಸಿ ಅವರ ವಿರುದ್ಧ ಕಾನೂನಾತ್ಮಕವಾಗಿ ಸೂಕ್ತ ಕ್ರಮ ತೆಗೆದುಕೊಳ್ಳಲು ದೇವರ ಹಿಪ್ಪರಗಿ ಅಲ್ಪಸಂಖ್ಯಾತರು, ದಲಿತ ಹೋರಾಟಗಾರರು ನಗರದ ಪ್ರಮುಖ ಬೀದಿಯಲ್ಲಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಸಾಹೇಬರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಹೋರಾಟಕ್ಕೆ ಹೂವಿನ ಹಿಪ್ಪರಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಜೀರ್ ಬೇಳ್ಕಿ ಅವರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Bureau reporter Shrishail Korwar, N K S T V four, Vijayapura.
ತೀರ್ಪು ನೀಡಲು ನೀಡಲು ಕುಳಿತಿರುವ ಕಡೆಗೆ ಶೂ ಎಸೆದು ಇಡೀ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಅವಮಾನಿಸಿಗೊಳಿಸಿದ್ದು, ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಮಾಡುವ ಅಪಮಾನವಾಗಿದೆ. ಅದರಿಂದ ಈತನನ್ನು ಕೂಡಲೇ ಭಾರತದ ಸರ್ಕಾರವನ್ನು ಕೋಟಾ ಕಾಯ್ದೆಯನ್ನು ಅಡಿಯಲ್ಲಿ, ಭಯೋತ್ಪಾದನೆ ಕಾನೂನು ಅಡಿಯಲ್ಲಿ ಗಡೀಪಾರು ಆದೇಶ ಮಾಡಿ ಅವನ ಸಮ ಸಮಗ್ರ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕೆಂದು, ಅದೇ ರೀತಿ ಮಧ್ಯಪ್ರದೇಶದ ಹೈಕೋರ್ಟಿನ ವಕೀಲ ಸಂಘದ ಮಾಜಿ ಅಧ್ಯಕ್ಷನಾದ ಅಮಿತ್ ಶಾ ಅಮಿತ್ ಮಿಶ್ರಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ ಆತನನ್ನು ಕೂಡ ದೇಶದ್ರೋಹಿ ಕೋಟಾ ಕಾಯ್ದೆ ಅಡಿ ಅಡಿಯಲ್ಲಿ ಬಂಧಿಸಿ ಆತನನ್ನು ಕೂಡಲೇ ಗಡಿಪಾರು ಆದೇಶ ಮಾಡಿ ಆತನ ಎಲ್ಲ ಆಸ್ತಿ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕೆಂದು ಕರ್ನಾಟಕ ದಲಿತ ಸಂಘ ದಲಿತ ಸಂಘರ್ಷ ಸಮಿತಿ ಮತ್ತು ದೇವರಹಿಪ್ಪರಗಿ ತಾಲೂಕೆ ಸಮಾನ ಮನಸ್ಸುಗಳು ಒಕ್ಕಟ್ಟು ದೇವರಹಿಪ್ಪರಗಿಯಿಂದ ಮಾನ್ಯ ಘನವೆತ್ತ ರಾಷ್ಟ್ರಪತಿಗಳಿಗೆ ವಿನಂತಿ ಮಾಡಿಕೊಳ್ಳ.